ಯಾವನೋ ನಿನ್ನಂತವನು ತೀಟಕನ ತಿಕ್ಕಿಕೊಂಡು ಊಟ ಮಾಡ್ಬೇಕಾದ್ರೆ ಮೂಸ್ ನೋಡ್ಕೊಂಡಂತೆ, ಇವೆಲ್ಲ ನಿನಗೆ ಬೇಕಾಗೋರು ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ರಾಮ ಜನ್ಮ ಭೂಮಿನೇ ನಮ್ಮ ಭಾರತ ದೇಶ ಅಂತ ನಾವು ನಂಬ್ಕೊಂಡಿದೀವಿ, ಅರ್ಥ ಆಯ್ತಾ? ಜೈ ಶ್ರೀರಾಮ್. ಸದ್ರ ನಿನ್ನೆ ಒಂದು ಘಟನೆ ನಡೀತು. ಏನು ಘಟನೆ ಅಂದ್ರೆ, ಒಂದು ಸುಮಾರು ಒಂದು ಒಂದು ಜೈ ಶ್ರೀರಾಮ್ನ ಒಂದು ಫ್ಲಾಗನ್ನು ಹಾಕಿದ್ರು. ಅದೇ ರೀತಿ ಜೈ ಶ್ರೀರಾಮ್ ಅಂತ ಹೇಳಿರೋದಕ್ಕೆ ಒಂದು ಪ್ರಾಬ್ಲಮ್ ಆಗಿದೆ, ಅರ್ಥ ಆಯ್ತಾ? ಮೊದಲನೇದಾಗಿ ಈ ಒಂದು ಧರ್ಮಗಳ ಮಧ್ಯೆ ಕಿತ್ತಾಡೋದಿದೆಯಲ್ಲ ಒಂದು ದೇಶದ ಜನರು, ಇದ್ರಷ್ಟು ಒಂದು ಹೀನಾಯನವಾದಂಥ ಒಂದು ಮನುಷ್ಯನ ಒಂದು ಬುದ್ಧಿ ಯಾವುದಕ್ಕೂ ಬೇಡ ಗುರು, ಅರ್ಥ ಆಯ್ತಾ? ಯಾಕೆ ಅಂದರೆ ನಾವು ಹುಟ್ಟಿರೋದು ನಾವು ಭಾರತದಲ್ಲಿ, ಅರ್ಥ ಆಯ್ತಾ? ನಾವೆಲ್ಲರೂ ಭಾರತೀಯರೇ ಆಗಿರಬೇಕೇ ಹೊರತು ನಾವು ನಮ್ಮ ಭಾರತದೊಳಗಡೆ ಕಿತ್ತಾಡ್ಕೊಂಡು ಒದ್ದಾಡ್ಕೊಂಡು ಸಾಯುವಂಥ ಒಂದು ಜನರಾಗಿರ್ಬಾರ್ದು, ಅರ್ಥ ಆಯ್ತಾ? ಸರ್, ಅದೇ ರೀತಿ ಈ ನೆನ್ನೆ ನಡೆದಿರುವಂಥ ಒಂದು ಘಟನೆ ಬಗ್ಗೆ ಮಾತಾಡೋದಾದ್ರೆ, ಯಾವನೋ ಲುಚ್ಚ ನನ್ನ ಮಗ ಅವನು ಹಿಂದೂಗಳು ಜೈ ಶ್ರೀರಾಮ್ ಅಂತ ಹೇಳಬಾರ್ದು ಅಂತ ಹೇಳಿದ್ರೆ ಇವನ್ಗೆ ಏನೋ ಆಗ್ಬಿಡ್ತದಂತೆ. ಇವನ್ಗೆ ಯಾಕೆ ಬೇಕು ಗುರು? ಇವನಿಗೆ ಇವನು ಯಾವನು ಚೈಲ್ಡ್ ಇದ್ದಂಗೆ ಅವನೇ ಇವನು. ಇವನಿಗೆಲ್ಲ ಏನಕ್ಕೆ ಮ್ಯಾಟ್ರಗಳು? ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದು ಎಂತಹ ಒಂದು ವಿದ್ಯೆಗಳನ್ನು ಕಲಿಸಿರ್ತಾರೆ ಅವರು ತಂದೆ ತಾಯಿಗಳು. ಈಗ ಹುಟ್ಟವನೆ, ಅರ್ಥ ಆಯ್ತಾ? ಎಲ್ಲೋ ಒಂದು ಕಡೆ ಹುಟ್ಟಿದಾನೆ, ಸಾಧನೆ ಮಾಡಿದ್ರೆ ಸಾಧನೆ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಎಲ್ಲಾದರೂ ಬಾವಿಗೆ ಬಿದ್ದು ಸತ್ತೋಗ್ಬಿಡ್ಬೇಕು, ಅರ್ಥ ಆಯ್ತಾ? ಯಾಕೆ ಅಂದರೆ ಸಿಕ್ಕಾಪಟ್ಟೆ ಜನ ತೊಂದರೆ ಕೊಡೋದಕ್ಕೆ ಹೋಗ್ಬಾರ್ದು ಪಬ್ಲಿಕ್ಕಾಗಲಿ. ಈಗ ಫಾರ್ ಎಕ್ಸಾಂಪಲ್ ಧರ್ಮಗಳ ಮಧ್ಯೆ ತಂದಿಕ್ಕುವಂತಹ ಒಂದು ಲುಚ್ಚ ನನ್ನ ಮಕ್ಕಳು ಇವರೆಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಎಲ್ಲ ನಿನ್ನೆ ನಡೆದಿರುವಂಥ ಒಂದು ಶ್ರೀರಾಮ ನವಮಿ ಏನಿತ್ತು, ಒಂದು ಮೊದಲನೇ ವರ್ಷದ ಒಂದು ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು. ಯಾಕೆ ಅಂದರೆ ರಾಮ ಜನ್ಮ ಭೂಮಿನೇ ನಮ್ಮ ಭಾರತ ದೇಶ ಅಂತ ನಾವು ನಂಬ್ಕೊಂಡಿದ್ದೀವಿ, ಅರ್ಥ ಆಯ್ತಾ? ಸುಮಾರು ವರ್ಷಗಳ ಒಂದು ಕನಸು ನನಸಾಗಿರುವಂಥ ಒಂದು ಮೊದಲನೇ ವರ್ಷದ ಒಂದು ಶ್ರೀರಾಮ ನವಮಿ ಅಂತಲೇ ಹೇಳ್ಬೋದು. ಇದನ್ನ ಎಷ್ಟೋ ಜನ ಗ್ರ್ಯಾಂಡಾಗಿ ನಿನ್ನೆನೂ ಸೆಲೆಬ್ರೇಷನ್ ಮಾಡಿದ್ದಾರೆ, ಇವತ್ತು ಸಿಕ್ಕಾಪಟ್ಟೆ ಜನ ಸೆಲೆಬ್ರೇಷನ್ ಮಾಡಿದ್ದಾರೆ. ಸುಮಾರು ಭಾನುವಾರ ಸೋಮವಾರದ ಗಂಟನೂ ಸೆಲೆಬ್ರೇಷನ್ ಮಾಡ್ತಾನೆ ಇರ್ತಾರೆ ಗುರು. ಇದೇನಾದ್ರೂ ನಿಮ್ಗೇನಾದ್ರು ಪ್ರಾಬ್ಲಮ್ ಆಗುತ್ತಾ? ಯಾವನೋ ನಿನ್ನಂತವನು ತೀಟಕನ ತಿಕ್ಕಿಕೊಂಡು ಊಟ ಮಾಡ್ಬೇಕಾದ್ರೆ ಮೂಸ್ ನೋಡ್ಕೊಂಡಂತೆ, ಇವೆಲ್ಲ ನಿನಗೆ ಬೇಕಾಗೋರು. ಇವನ್ ಯಾವನೋ ಲುಚ್ಚ ನಾನು ಮಗ, ಸುಮ್ಮನೆ ಏನಕ್ಕೆ ಬೇಕು ಇವನಿಗೆ ಹೇಳು? FIR ಮಾಡಿಸ್ಕೊಂಡು ಇಬ್ರು ಇದು ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಕಾರಲ್ಲಿ ಹೋಗೋರ್ನ ಅಲ್ಲೇ ಮಾಡಿದ್ದಾರೆ ಗುರು, ಮುಸ್ಲಿಮ್ಸ್ ಹುಡುಗರು ಅಲ್ಲೇ ಮಾಡಿದ್ದಾರೆ, ಅರ್ಥ ಆಯ್ತಾ? ಇವೆಲ್ಲ ಏನಕ್ಕೋಸ್ಕರ ಈ ಥರ ಮಾಡ್ತಾರೋ ಏನೋ, ಇದು ಒಂದು ಚೂರು ಅರ್ಥನೇ ಆಗಲ್ಲ. ಮೈನಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ಮಾಡ್ತಾ ಹೋದರೆ ತಾಳ್ಮೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ, ಅರ್ಥ ಆಯ್ತಾ? ನೀವೇನಾದರೂ ಈ ಥರ ಒಂದು ತಿರ್ಕೆ ಶೋಕಿಗಳು, ತಿರ್ಬೋಕಿ ಆಟಗಳೇನಾದರೂ ಆಡಿದ್ರೆ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡುವಂಥ ಒಂದು ಪರಿಸ್ಥಿತಿ ಬರಬಹುದು. ಅದು ನೀವೇ ಆಗಿರ್ಬೋದು, ನಾವೇ ಆಗಿರ್ಬೋದು, ಅರ್ಥ ಆಯ್ತಾ? ನಿಮ್ಮಬ್ಬ ನೀವು ಮಾಡ್ತೀರಾ, ನಮ್ಮಬ್ಬ ನಾವು ಮಾಡ್ತೀವಿ. ನಮ್ಮ ಒಂದು ಆಚರಣೆಗಳಿಗೆ, ನಮ್ಮ ಒಂದು ಧರ್ಮಗಳಿಗೆ ನಾವೆಷ್ಟು ಗೌರವ ಕೊಡ್ತೀವೋ ನಾವು ಅಷ್ಟೇ ನಿಮ್ಮ ಒಂದು ದೇವರುಗಳ ಮೇಲೆ, ಒಂದು ಧರ್ಮಗಳ ಮೇಲೆ ಗೌರವ ಅನ್ನೋದು ಕೊಟ್ಟೇ ಕೊಡ್ತಾರೆ. ನೀವು ಅಬ್ಸರ್ವೇಷನ್ ಮಾಡ್ಬೋದು, ಅರ್ಥ ಆಯ್ತಾ? ಮಕ್ಕಳಿಗೇನಾದರೂ ಹುಷಾರಿಲ್ಲ ಅಂದರೆ ಫಸ್ಟ್ ಹೋಗೋದೇ ಮಸೀದಿಗಳಿಗೆ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಯಾರೂ ನಂಬಲ್ಲ ಅನ್ನೋದಿಲ್ಲ, ಅಲ್ಲಾನು ಯಾರೂ ನಂಬೋದೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಹೊರಡ್ತಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಮಕ್ಕಳಿಗೇನಾದರೂ ಹುಷಾರಿಲ್ಲ ಅಂದರೆ ಹೋಗೋದೇ ಅಲ್ಲಿಗೆ, ಬರೋದೇ ಅಲ್ಲಿಗೆ ಮಸೀದಿಗಳಿಗೆ, ಅರ್ಥ ಆಯ್ತಾ? ಈ ಏನಕ್ಕೋಸ್ಕರ ಈ ಥರ ಇದು ಮಾಡ್ತಾರೆ? ಸುಮಾರು ಜನ ಮುಸ್ಲಿಮ್ಸು ಹೆಣ್ಣು ಮಕ್ಕಳು ದೇವಸ್ಥಾನಗಳಿಗೆ ಬಂದಿರೋದುಂಟು, ಅರ್ಥ ಆಯ್ತಾ? ಬರ್ತಾರೆ, ಈಗಲೂ ಸಹ ಬರ್ತಾರೆ. ನಾನು ನನ್ನ ಕಣ್ಣಾರ ನೋಡಿದ್ದೀನಿ, ಅರ್ಥ ಆಯ್ತಾ? ಅಂಥವ್ರಿಗೆಲ್ಲ ಧರ್ಮ ಭೇದಗಳಿಲ್ಲ. ನಿಮ್ಮಂಥ ಲುಚ್ಚನ ಮಕ್ಕಳು ಇವರೆಲ್ಲ ಹೆಂಗೆ ಗೊತ್ತಾ, ಒಂದು 5ನೇ ಕ್ಲಾಸು 6ನೇ ಕ್ಲಾಸ್ ಓದಿರ್ತಾರೆ, ಕಾಲೇಜ್ ಬಿಡಿಸ್ಬಿಟ್ಟಿರ್ತಾರೆ, ಗ್ಯಾರೇಜ್ಗೆ ಹಾಕ್ಬಿಟ್ಟಿರ್ತಾರೆ, ತಿಕ್ಕಾರಿಸಿರ್ತಾರೆ. ಇನ್ನೇನು ಇವ್ರಿಗೆ, ಇನ್ನೇನು ಕೇಳೋಕೆ ಕೆಲಸ ಇನ್ನೇನು? ಈ ಒಂದು ಆಟಗಳನ್ನೆಲ್ಲ ಆಡಿಕೊಂಡು ಕಿರಿಕ್ಗಳು ಮಾಡಿಕೊಂಡು ಒಂದು ಯಾವುದೋ ಒಂದು ಪಾನ್ಪರಗಳನ್ನ ಹಾಕ್ಕೊಂಡು ಉಕ್ಕೊಂಡು ರೋಡ್ ತುಂಬ ಇಂತಹ ಒಂದು ಅಭಿವೃದ್ಧಿ ಕೆಲಸ ಇವರು ಮಾಡ್ತಾ ಇದ್ದಾರೆ ಇವರು, ಅರ್ಥ ಆಯ್ತಾ? ನಮ್ಮ ದೇಶ ಅಭಿವೃದ್ಧಿನ ಇವರೇ ಮಾಡ್ತಾ ಇರೋದು, ಲುಚ್ಚ ಕಂತ್ರಿ ನನ್ನ ಮಕ್ಕಳು ಇವರು, ಅರ್ಥ ಆಯ್ತಾ? ಯಾಕೆ ಅಂದರೆ ಒಂದು ಯಾರದೇ ಧರ್ಮ ಆಗಿರಲಿ ಅದಕ್ಕೆ ಒಂದು ರೆಸ್ಪೆಕ್ಟ್ ಅನ್ನೋದು ಕೊಡಲೇಬೇಕು, ಅರ್ಥ ಆಯ್ತಾ? ಯಾಕೆ ಅಂದರೆ ಅವ್ರ ಆಚರಣೆ, ನಿಮ್ಮ ಆಚರಣೆ ನಿಮ್ಮದು, ನಮ್ಮ ಆಚರಣೆ ನಮ್ಮದು, ಅರ್ಥ ಆಯ್ತಾ? ಈಗೇನಾಗಿದೆ, ಏನು ಜೈ ಶ್ರೀರಾಮ ಅಂತ ಹೇಳ್ಬಾರ್ದು, ಏನಕ್ಕೋಸ್ಕರ ಹೇಳ್ಬಾರ್ದು? ಅಲ್ಲಾಹು ಅಕ್ಬರ್ ಅಂತ ಹೇಳ್ಬೇಕಾ ನಿಮಗೆ? ನಿಜವಾಗ್ಲೂ ಈ ಥರ ಒಂದು ಎಲ್ಲರೂ ಮಾಡೋದಿಲ್ಲ, ಈ ಥರ ಒಂದು ಅಲ್ಕ ಕೆಲಸಗಳು ಯಾರೂ ಸಹ ಎಲ್ಲರೂ ಮಾಡೋದಿಲ್ಲ, ಅರ್ಥ ಆಯ್ತಾ? ಎಷ್ಟೋ ಜನ ಒಳ್ಳೆಯವರು ಸಹ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅರ್ಥ ಆಯ್ತಾ? ಇನ್ನು ಕೆಲವರು ಅಬೇಬರಿ ನನ್ನ ಮಕ್ಕಳು ಮಾಡೋ ಕೆಲಸಗಳಿಲ್ದೇ ಇರೋ ನನ್ನ ಮಕ್ಕಳು ಈ ಥರ ಮಾಡೋದು, ಅರ್ಥ ಆಯ್ತಾ? ನಾವೇನಾದರೂ ಬೈಕ್ ಒಂದು ಏನಾದ್ರು ರಿಪೇರಿ ಮಾಡೋದಕ್ಕೆ ಹೋದ್ರೂ ಸಹ, ಏನಾದರೂ ಕಾರ್ ರಿಪೇರಿ ಮಾಡೋರು ಸಹ ಮುಸ್ಲಿಮ್ಸ್ ಅವರೇ ಗುರು. ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಎಷ್ಟು ರೆಸ್ಪೆಕ್ಟ್ ತಗೊಳ್ತಾರೆ ಗುರು ಅವರು. ಅವರು ನೋಡಿ ಕಿತ್ತೋದು ನನ್ನ ಮಕ್ಕಳ ಕಲ್ತ್ಕೊಡ್ರಿ ನೀವು, ಅರ್ಥ ಆಯ್ತಾ? ಯಾಕೆಂದರೆ ನಿಮ್ಮ ಅಪ್ಪ ಅಮ್ಮನಿಗೆ ಒಂದು ಕೆಟ್ಟ ಹೆಸರನ್ನ ತರಬೇಡ್ರಿ, ಅರ್ಥ ಆಯ್ತಾ? ಯಾಕೆಂದರೆ ಅವರು ಎತ್ತು ಒತ್ತು ಏನೋ ಒಂದು ಮಾಡಿರ್ತಾರೆ, ಅರ್ಥ ಆಯ್ತಾ? ಪವಿತ್ರ ಅಂತ ಭಾವಿಸ್ತಾರೆ, ಅರ್ಥ ಆಯ್ತಾ? ಯಾಕೆ ಅಂದರೆ ಮೈನಾಗಿ ಇದು ಒಂದು ಪ್ರತಿಯೊಬ್ಬ ಹಿಂದುವಿನ ಒಂದು ಕನಸಾಗಿತ್ತು ನಮ್ಮ ಭಾರತ ದೇಶದಲ್ಲಿ. ಆದ್ದರಿಂದ ಈ ಒಂದು ಶ್ರೀರಾಮನವಮಿ ಆಗಿರ್ಬೋದು, ಶ್ರೀರಾಮನ ಹಬ್ಬಗಳಾಗಿರ್ಬೋದು, ಒಂದು ಕೆಲವೊಂದು ಹಬ್ಬಗಳನ್ನು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ನಮ್ಮ ಸುಮಾರು ವರ್ಷಗಳ ಒಂದು ಕನಸು ನನಸಾಗಿದೆ, ಅದು ನಮ್ಮ ಜನ್ರೇಷನಲ್ಲಿ, ಅರ್ಥ ಆಯ್ತಾ? ಯಾಕೆಂದರೆ ಅದನ್ನು ನೋಡುವಂಥ ಒಂದು ಭಾಗ್ಯ ನಮಗೆ ಸಿಕ್ಕಿರೋದೇ ಹೆಚ್ಚು. ಇದನ್ನು ನಾವು ಆ ಥರ ಫೀಲ್ ಮಾಡ್ತೀವಿ, ಅರ್ಥ ಆಯ್ತಾ? ನಾವು ಸಹ ಇನ್ನೂ ಒಂದು ಉತ್ತರ ಪ್ರದೇಶ ಅಯೋಧ್ಯೆಗೆ ನಾವು ಹೋಗಿಲ್ಲ, ಅರ್ಥ ಆಯ್ತಾ? ನಾವು ವಿಸಿಟ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇದೆ, ಬಟ್ ಟೈಮ್ ಸಿಗ್ತಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ಸಹ ಒಂದು ಈ ಥರ ಒಂದು ಆಸೆಗಳು ಇರ್ತವೆ. ವಯಸ್ಸು ಯಾರಿಗೆಲ್ಲ ಆಗಿ ವಯಸ್ಸು ಹುಡುಗರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದಂತಹ ಒಂದು ಮುದುಕ ಮುದುಕಿರು ಸಹ ಒಂದು ಶ್ರೀರಾಮನ ದರ್ಶನ ಮಾಡಬೇಕು ಅಂತ ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಗುರು. ಇದು ಒಂದು ಶ್ರೀರಾಮನಿಗಿರುವಂಥ ಒಂದು ಪವರ್, ಅರ್ಥ ಆಯ್ತಾ? ದಯವಿಟ್ಟು ಈ ಥರ ಒಂದು ಒಂದು ಹಲ್ಲೆಗಳು ಮಾಡೋದು, ಈ ಥರ ಏನಾದರೂ ಒಂದು ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಎಷ್ಟೋ ಜನ, ಸುಮಾರು ಜನ ಇದ್ದಾರೆ, ಒಳ್ಳೆ ಮನುಷ್ಯರಿದ್ದಾರೆ ಗುರು, ಯಾರೂ ಸಹ ಕೆಟ್ಟೋರು ಅಂತ ನಾನು ಹೇಳ್ತಿಲ್ಲ. ಬಟ್ ಆದರೆ ಇಂತಹ ಲೋಫರ್ ನನ್ನ ಮಕ್ಕಳು, ಇಂತಹ ಲುಚ್ಚ ನನ್ನ ಮಕ್ಕಳು ಕೆಲವರು ಇರ್ತಾರೆ, ಏನೋ ಮಾಡೋದಕ್ಕಾಗೋದಿಲ್ಲ. ಬಟ್ ಆದರೆ ಇನ್ನು ಮುಂದೆ, ಬಟ್ ಆದರೆ ಒಂದು ನಮ್ಮ ದೇಶದ ಪರಿಸ್ಥಿತಿ ಇದೇ ರೀತಿ ಮುಂಚೆಲ್ಲ ಏನೋ ಸಮಸ್ಯೆಗಳಿರಲಿಲ್ಲ, ಅರ್ಥ ಆಯ್ತಾ? ಸುಮಾರು ಒಂದು 5-6 ತಿಂಗಳುಗಳ ಒಂದು ಹಿಂದೆಯಿಂದ ಒಂದು ಸಮಸ್ಯೆಗಳು ಪ್ರಾಬ್ಲಮ್ ಬರ್ತಾನೆ ಇದೆ, ಅರ್ಥ ಆಯ್ತಾ? ಹಿಂದೂ ಮುಸ್ಲಿಂ ಗಲಾಟೆ ಅವತ್ತೊಂದಿನ ಯಾವತ್ತಾಯ್ತು, ಒಂದು ಅದ್ಯಾವುದೋ ಊರೆಲ್ಲ ಆಯ್ತಲ್ಲ, ಒಂದು 3-4 ದಿನ ಪೊಲೀಸ್ನವ್ರು ಸಿಕ್ಕಾಪಟ್ಟೆ ಜನ ನಿಂತಿದ್ರಲ್ಲ, ಅವತ್ತಿಂದ ಸಿಕ್ಕಾಪಟ್ಟೆ ಎಚ್ಚೆತ್ಕೊಳ್ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಇಂತಹ ಒಂದು ಪೋಲಿ ಹುಡುಗರು, ಅರ್ಥ ಆಯ್ತಾ? ಇವ್ರಿಗೆ ಮಾಡೋಕ್ಕೆ ಕೆಲಸಗಳಿರೋದಿಲ್ಲ, ಇನ್ನೇನು ಕೀಳಕ್ಕೆ ಕೆಲಸಗಳಿರೋದಿಲ್ಲ, ಇನ್ನೇನು ಮಾಡ್ತಾರೆ ಇವರು? ಈ ಥರ ಒಂದು ಸಿಚುವೇಶನ್ಗಳನ್ನ ಕ್ರಿಯೇಟ್ ಮಾಡಿರ್ತಾರೆ, ಅರ್ಥ ಆಯ್ತಾ? ಏನೋ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೋ ಜನ, ಸುಮಾರು ಜನ ಒಂದು ಶ್ರೀರಾಮನ ದರ್ಶನಕ್ಕಾಗಿ ಎಷ್ಟೋ ಜನ ಕಾಯ್ತಾ ಇದ್ದೀರಾ. ದಯವಿಟ್ಟು ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ತಿಳಿಸ್ಕೊಡ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಒಂದು ಅಯೋಧ್ಯೆಗೆ ವಿಸಿಟ್ ಮಾಡಿ ನೀವೇನಾದರೂ ಶ್ರೀರಾಮನ ದರ್ಶನ ಮಾಡಿಲ್ಲ ಅಂದರೆ ಕೂಡಲೇ ಪ್ರಯತ್ನ ಪಡಿ ಹೋಗಿ ದರ್ಶನ ಮಾಡೋದಕ್ಕೆ. ನಾನು ಸಹ ಪ್ರಯತ್ನ ಪಡ್ತಾ ಇದ್ದೀನಿ, ಬಟ್ ಆದರೆ ನಂಗೆ ಟೈಮ್ ಸಿಗ್ತಾ ಇಲ್ಲ. ಬಟ್ ಆದರೆ ಖಂಡಿತವಾಗ್ಲೂ ಒಂದು ವಿಸಿಟ್ ಮಾಡ್ತೀನಿ, ಇಡೀ ಸಮೇತ ವಿಸಿಟ್. ಯಾರೆಲ್ಲ ಅದು ದರ್ಶನಕ್ಕಾಗಿ ವೆಯ್ಟಿಂಗನ್ನು ಮಾಡ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವರೆಲ್ಲ ದಯವಿಟ್ಟು ಕಮ್ಮಿ. ಓಕೆ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ನಿಮಗೆ ಬೇಕು ಅಂದರೆ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮನೆಗೆ ಈ ವಿಡಿಯೋ ಕ್ಲೋಸ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಇನ್ಫಾರ್ಮೇಷನ್ಸ್ಗಳಿದ್ರೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿಬಿಡಿ. ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ, ಏನಾದರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ಓಕೆ, ಸೊ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.